ದೇಶದ ಅಭಿವೃದ್ಧಿಗೆ ಬಿಜೆಪಿ ಗೆಲ್ಲಿಸಿ, ನರೇಂದ್ರ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡೋಣ: ಎಸ್.ವಿ. ರಾಮಚಂದ್ರಪ್ಪ. ತಾಲೂಕಿನ ಅರಸೀಕೆರೆ ಹೋಬಳಿಯ ರಾಮನಗರ, ಕುರೇಮಾಗನಹಳ್ಳಿ, ಫಣಿಯಾಪುರ, ಕೆಂಚಾಪುರ, ಕರಡಿದುರ್ಗ, ಚಟ್ನಿಹಳ್ಳಿ, ನರೇಬೊಮ್ಮನಹಳ್ಳಿ, ರಾಮಘಟ್ಟ, ರಾಮಘಟ್ಟ ತಾಂಡ, ಹನುಮನಹಳ್ಳಿ, ಅಣಜಿಗೆರೆ, ಶ್ರೀನಿವಾಸಪುರ, ಜಂಗಮತುಂಬಿಗೆರೆ, ಗಡಿಗುಡಾಳ್, ಮಾದಿಹಳ್ಳಿ, ಬೂದಿಯಾಳು, ಹೊಸಕೋಟೆ, ಕಬ್ಬಳ್ಳಿ, ಕೋಣನಕಟ್ಟೆ ಹಾಗೂ ಹುಣಸೆಕಟ್ಟೆ ಗ್ರಾಮಗಳಲ್ಲಿ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಮಾಜಿ ಶಾಸಕರಾದ ಎಸ್.ವಿ. ರಾಮಚಂದ್ರಪ್ಪ, ಜೆಡಿಎಸ್ ರಾಜ್ಯ ಕಾರ್ಯದರ್ಶಿ ಎಚ್.ಪಿ. ರಾಜೇಶ್, ಗಾಯತ್ರಿ ಸಿದ್ದೇಶ್ವರ ಮಗನಾದ ಅನಿತ್ ಕುಮಾರ್ ಅವರು ಬಿರುಸಿನ ಪ್ರಚಾರ ಮಾಡಿದರು. ಮಾಜಿ ಶಾಸಕರಾದ ಎಸ್.ವಿ. ರಾಮಚಂದ್ರಪ್ಪ ಮಾತನಾಡಿ, ದೇಶದ ಅಭಿವೃದ್ಧಿ, ರಕ್ಷಣೆ, ಸುಭದ್ರತೆಗಾಗಿ ಪ್ರತಿಯೊಬ್ಬರೂ ಬಿಜೆಪಿಗೆ ಮತ ಹಾಕಿದರೆ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುತ್ತಾರೆ. 10 ವರ್ಷಗಳಲ್ಲಿ ಇನ್ನೆಂದೂ ಕಾಣದ ಸಮಗ್ರ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಆದ್ದರಿಂದ ನಮ್ಮ ಬಿಜೆಪಿ ಅಭ್ಯರ್ಥಿಯಾದ ಶ್ರೀಮತಿ ಜಿ.ಎಂ. ಗಾಯತ್ರಿ ಸಿದ್ದೇಶ್ವರ್ ಅವರು ಗೆಲ್ಲುತ್ತಾರೆ. ಪ್ರತಿಯೊಬ್ಬರೂ ತಪ್ಪದೇ ಕಮಲದ ಗುರುತಿಗೆ ಮತ ಹಾಕಬೇಕೆಂದು ಹೇಳಿದರು. ಮಾಜಿ ಶಾಸಕ ಎಚ್.ಪಿ. ರಾಜೇಶ್ ಮಾತನಾಡಿ, ಅರಸೀಕೆರೆ ಹೋಬಳಿಗೆ ರಾಮಚಂದ್ರಪ್ಪ, ಜಿ.ಎಂ. ಸಿದ್ದೇಶ್ವರ್ ಹಾಗೂ ನಾನು ಸೇರಿ ಪ್ರತಿಯೊಂದು ಹಳ್ಳಿಗೆ ಸಿಸಿ ರಸ್ತೆ, ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರಿನ ಘಟಕ, 57 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಹಾಗೂ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ಆದ್ದರಿಂದ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಮತ ಹಾಕಿ ಗೆಲ್ಲಿಸಿದರೆ ನರೇಂದ್ರ ಮೋದಿಯವರನ್ನು ಗೆಲ್ಲಿಸಿದಂತಾಗುತ್ತದೆ. ಸಮಗ್ರ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಬಿಜೆಪಿಗೆ ಮತ ಹಾಕಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟು ಪ್ರತಿಯೊಂದು ವಸ್ತುವಿನ ಬೆಲೆ ಗಗನಕ್ಕೇರಿಸಿದೆ. ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ನಿಲ್ಲಿಸಲಾಗಿದೆ. ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಕಸಿದುಕೊಂಡಿದೆ. ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಆದ್ದರಿಂದ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಮತ ಹಾಕಿ ಎಂದು ಹೇಳಿದರು. ರಾಜ್ಯ ಜೆಡಿಎಸ್ ಕಾರ್ಯದರ್ಶಿ ಕಲ್ಲೆ ರುದ್ರೇಶ್ ಮಾತನಾಡಿ, ರಾಮಾಯಣ ಬರೆದ ಶ್ರೀ ವಾಲ್ಮೀಕಿ ಮಹರ್ಷಿ ಹೆಸರಿನಲ್ಲಿ ಅಯೋಧ್ಯೆಯಲ್ಲಿ ನರೇಂದ್ರ ಮೋದಿಯವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವಾಲ್ಮೀಕಿ ಎಂಬ ಹೆಸರು ಇಟ್ಟಿದ್ದಾರೆ. ಅರಸೀಕೆರೆ ಹೋಬಳಿಯಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ದರೆ ಅದು ಕೇವಲ ರಾಮಚಂದ್ರಪ್ಪ ಹಾಗೂ ರಾಜೇಶ್ ರವರಿಂದ ಮಾತ್ರ ಸಾಧ್ಯವಾಗಿದೆ. ಈ ಜೋಡೆತ್ತುಗಳ ಕೈ ಬಲಪಡಿಸಬೇಕಾಗಿದೆ. ಬಿಜೆಪಿಗೆ ಮತ ಹಾಕಿ ಗಾಯತ್ರಿ ಸಿದ್ದೇಶ್ವರವರನ್ನು ಗೆಲ್ಲಿಸೋಣ ಎಂದರು. ಜಿಎಂ ಗಾಯತ್ರಿ ಸಿದ್ದೇಶ್ವರ ಅವರ ಮಗನಾದ ಅನಿತ್ ಕುಮಾರ್ ಮಾತಾಡಿ, ಕಾಂಗ್ರೆಸ್ ಗ್ಯಾರಂಟಿಗಳನ್ನು ನೀಡಿ ಜನರನ್ನು ಸೋಮಾರಿಗಳನ್ನಾಗಿ ಮಾಡಿದೆ. ದುಡಿಯುವ ಕೈಗಳಿಗೆ ಶಕ್ತಿ ನೀಡುವ ಕೆಲಸ ಬಿಜೆಪಿ ಸರ್ಕಾರ ಮಾಡುತ್ತಿದೆ. ಆದ್ದರಿಂದ ಪ್ರತಿಯೊಬ್ಬರು ಕಮಲದ ಗುರುತಿಗೆ ಮತ ಹಾಕಿ ಬಿಜೆಪಿ ಗೆಲ್ಲಿಸಿ ಎಂದರು. ದಿನಾಂಕ 28-4-2024ರ ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ನರೇಂದ್ರ ಮೋದಿಜಿಯವರು ದಾವಣಗೆರೆಗೆ ಆಗಮಿಸುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಗೂ ಕಾರ್ಯಕರ್ತರು ಆಗಮಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷ ಪಲ್ಲಾಗಟ್ಟಿ ಮಹೇಶ್, ತಾಲೂಕು ಜೆಡಿಎಸ್ ಅಧ್ಯಕ್ಷ ದಂಡೆಪ್ಪ, ಚಟ್ನಿಹಳ್ಳಿ ರಾಜಪ್ಪ, ಬಸವರಾಜ್ ತೌಡೂರು, ಮಂಜಯ್ಯ ಕ್ಯಾರಕಟ್ಟಿ, ಶಿವಯೋಗಿ, ಪಣಿಯಾಪುರದ ಲಿಂಗರಾಜ್, ಡಾಕ್ಟರ್ ಎಂ ಸುರೇಶ್, ಅಜ್ಜಯ್ಯ, ನಾಗನಗೌಡ, ವಿಜಯಕುಮಾರ್, ಕಲ್ಲಹಳ್ಳಿ ಸುರೇಶ್, ಏಕಾಂತಪ್ಪ, ಕೆಎನ್ ಪ್ರಕಾಶ್, ಹನುಮಂತ್ ನಾಯ್ಕ್, ಅಣಜಿಗಿರಿ ಭರಮಗೌಡ, ಉಮೇಶ್ ಪಾಟೀಲ್, ಹೊಸಕೋಟೆ ಜಾತಪ್ಪ, ಶರಣಪ್ಪ, ಏಳು ಪಂಚಾಯಿತಿಯ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಯಾಕಪ್ಪ ಅಂದ್ರೆ ಗಾಯತ್ರಿ ರಾಜಕೀಯ ಹೊಸಬರಲ್ಲ. ಅವ್ರ ಮಂತನೇ ಅವರ ಮಾವರು ಎರಡು ಸಲ ಆಗಿದ್ರು, ಅವರ ಯಜಮಾನರು ಸಿದ್ದೇಶ್ವರವರು ನಾಲ್ಕು ಸಲ ಆಗಿದ್ರು. ಈಗ ಸದಾ ಅವರೇ.
ಅಭಿವೃದ್ಧಿಗೆ, ದೇಶದ ಸರ್ವತೋಮುಖ ಬೆಳವಣಿಗೆಗೆ ಚಿಂತನೆಯನ್ನ ಮಾಡ್ತಕ್ಕಂಥ ಯಾವುದಾದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಗಾಗಲೇ ಸಾಬೀತುಪಡಿಸಿದ್ದಾರೆ. ಸತತ 10 ವರ್ಷಗಳ ಕಾಲ ದೇಶದ ಮುಂಚಾಣಿಯನ್ನು ಹಿಡಿದು ಪ್ರಪಂಚಕ್ಕೆ
ಆ ಭಗೀರಥವನ್ನ ಇವತ್ತು ನೆನೆಸ್ಕೊಳ್ಳೋಣ. ಅಟ್ಲೀಸ್ಟ್ ಇನ್ನು 3-4 ದಿನದೊಳಗೆ ಬರಲಿ ಮಳೆ ಅಂತಕ್ಕಂಥ ಮಾತನ್ನು ಹೇಳಿ.
ದುಡಿಮೆ ಮಾಡೋಂಥ ಶಕ್ತಿ ಕೂಡ ಸರ್ಕಾರ ಬೇಕು, ಅಥವಾ ನಾವು ಕೂತ್ಕೊಂಡ್ರೆ ಸಾಕು, 1,000 ಬಂದರೆ ಸಾಕಪ್ಪ ಅಂತ ಹೇಳೋಂಥ ಸರ್ಕಾರ ಬೇಕು. ನೀವೇ ಯೋಚನೆ ಮಾಡಿರಿ, ನೀವೆಲ್ಲರೂ ಬುದ್ಧಿವಂತರಿದ್ದೀರ.